ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಹೃಷಿಕೇಶ್. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕಂಪನಾಂಕ ಟೆಲಿರೇಡಿಯೋದಲ್ಲಿ ನಾನು ಬುಕ್ ರಿವ್ಯೂಸ್ ಮಾಡ್ತಾ ಇದ್ದೇನೆ. ಆಗ ವಿಕ್ರಮ್ ಪಬ್ಲಿಕೇಶನ್ ಅವ್ರು ನನ್ನ ಫ್ರೆಂಡ್ ಅವ್ರು ನೆನಪಾಯ್ತು, ಅವ್ರನ್ನ ಕೇಳಿದ ತಕ್ಷಣ ಆಗಲಿ ಮೇಡಮ್ ಪುಸ್ತಕ ಕೊಡ್ತೀವಿ, ಬುಕ್ ರಿವ್ಯೂ ಅದೇನು ಮಾಡ್ತೀರಾ ಮಾಡಿಕೊಡಿ ಅಂತ ಹೇಳಿದ್ರು. ಯಾವ ಪುಸ್ತಕ ಕೊಡಲಿ ಅಂತ ನನ್ನನ್ನು ಕೇಳಿದ್ರು. ನಾನು ಯಾವ್ದು ರೀಸೆಂಟ್ ಪಬ್ಲಿಕೇಶನ್ ಇದೆ ಕೊಡಿ ಅಂದೆ. ಆಗ ಅವರೇ ಸೆಲೆಕ್ಟ್ ಮಾಡಿಬಿಟ್ರು. ಅದರಲ್ಲಿ ಫಸ್ಟು ಸೆಲೆಕ್ಟ್ ಮಾಡಿದ್ದು ಅಮ್ಮನ ಚಾದರದ ಕತೆ ಮತ್ತು ಇತರ ಪ್ರಬಂಧಗಳು, ಮನೋವೈದ್ಯ ಕಣ್ಣಲ್ಲಿ ಕಂಡಂತೆ, ಡಾಕ್ಟರ್ ಕೆ ಶುಭ್ರತಾ. ನೋಡಿ ಪುಸ್ತಕ, ಇದ್ರ ಫೋಟೋನ ಆಮೇಲೆ ಅಟ್ಯಾಚ್ ಮಾಡ್ತೀವಿ. ಡಾಕ್ಟರ್ ಕೆ ಶುಭ್ರತಾ ನಿಮಗೆಲ್ಲ ಗೊತ್ತಿರ್ಬೋದು ಅಂದ್ಕೋತೀನಿ. ಆಕೆ ಕೆ.ಆರ್. ಶ್ರೀಧರ್, ಪ್ರಸಿದ್ಧ ಸೈಕಿಯಾಟ್ರಿಸ್ಟ್, ಯಾವುದು ಮಲ್ನಾಡ್ ಡಿ ಅಡಿಕ್ಷನ್ ಸೆಂಟರ್ ಇರುವಂತಹ ಶಿವಮೊಗ್ಗದ ಒಂದು ಡಾಕ್ಟರ್ ಕೆ.ಆರ್. ಶ್ರೀಧರ್ ಅವರ ಮಗಳು, ಕಡೆ ಮಗಳು. ಅವ್ರ ಮನೇಲಿ 3 ಜನ ಹೆಣ್ಮಕ್ಳು, 3 ಜನ ಡಾಕ್ಟರ್. ಅವರ ಪತ್ನಿ ವಿಜಯ ಅವರು ಸಹಿತ, ವಿಜಯ ಶ್ರೀಧರ್ ಅವರು ಸಹಿತ ಸಾಹಿತಿ. ಆಕೆನೂ ಸಾಕಷ್ಟು ಪಬ್ಲಿಕೇಶನ್ ಮಾಡಿದ್ದಾರೆ. ಮತ್ತು ಅವರ ಹೆಣ್ಮಕ್ಳಲ್ಲಿ ಪವಿತ್ರ ಅವರು, ಶುಭ್ರತಾ ಅವರು ಭರತನಾಟ್ಯ ಕಲಾವಿದೆಯರು ಕೂಡ. ಮೊದಲನೇ ಅವರು ಚೈತ್ರ ಅವ್ರ ಬಗ್ಗೆ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ನನಗೆ ವೈಯಕ್ತಿಕವಾಗಿಯೇ ಶ್ರೀಧರ್ ಡಾಕ್ಟ್ರು ಹಾಗೂ ಪವಿತ್ರ ಮೇಡಮು ಹಾಗೂ ಶುಭ್ರತಾ ಮೇಡಮು ಪರಿಚಯ. ಯಾಕಂದ್ರೆ ನಾನು ಇದ್ದಿದ್ದಲ್ಲೇ ತರೀಕೆರೆನಲ್ಲೇ ಓದ್ತಾ ಇದ್ದೆ, ಶಿವಮೊಗ್ಗದಲ್ಲೇ ಕುವೆಂಪು ಇನ್ಸ್ಟಿಟ್ಯೂಟ್ ಸಹ್ಯಾದ್ರಿ ಕಾಲೇಜ್ಗೆ ಹೋಗ್ತಾ ಇದ್ದೆ. ಒಂದೆರಡು ಸಲ ನನ್ನ ಸಜೆಷನ್ಸ್ಗೋಸ್ಕರ ಶ್ರೀಧರ್ ಡಾಕ್ಟರ್ ಹತ್ರ ಹಾಗೂ ಪವಿತ್ರ ಮೇಡಮ್ ಹತ್ರ ಹೋಗಿದ್ದು ಇದೆ. ಶುಭ್ರತಾ ಅವರು ನನಗೆ ಕಡಿಮೆ ಕಡಿಮೆ ಮಟ್ಟ, ಆದರೆ ಸ್ವಲ್ಪ ಗೈಡೆನ್ಸ್ಗಳನ್ನು ಕೊಟ್ಟಿದ್ದಾರೆ. ಈ ಪುಸ್ತಕ ನಂಗೆ ತುಂಬ ಹಿಡಿಸ್ತು. ಯಾಕಂದರೆ ಮನೋವೈದ್ಯ ಕಣ್ಣಲ್ಲಿ ಕಂಡಂತೆ ಇದು ಒಬ್ಬರು ಸೈಕಿಯಾಟ್ರಿಸ್ಟ್ ಬರೆದ ಹಾಗೇನೆ ಇದೆ. ತುಂಬ ಸಿಂಪಲ್ ಆಗಿದೆ, ಅದೇ ಮೆಡಿಕಲ್ ಟರ್ಮಿನಾಲಜೀಸ್ನ ಯೂಸ್ ಮಾಡಿದ್ದಾರೆ. ಆದರೆ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ, ಇದರಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ, ಕಂಟೆಂಟ್ ಬಗ್ಗೆ ಹೇಳೋಕ್ಕೆ ಹೋಗಲ್ಲ ನಾನು. ಅದನ್ನು ನೀವು ಓದಿ ಕಂಡುಕೊಳ್ಳಿ. ಯಾಕೆಂದರೆ ನಿಮಗೇನು ಅನಿಸುತ್ತೆ, ನೀವು ಏನು ಫೀಲ್ ಮಾಡ್ತೀರಾ ಅದು ನಿಮ್ಮದಾಗಿರಬೇಕು ಆ ಫೀಲ್. ನನ್ನ ಫೀಲಿಂಗ್ಸ್ ನಿಮ್ಮದಾಗಲ್ಲ. ಜಸ್ಟ್ ನಾನಿಲ್ಲಿ ನನಗೇನು ಅನ್ನಿಸ್ತೋ ಅದನ್ನು ಹೇಳ್ತಾ ಇದ್ದೇನೆ, ಈ ಪುಸ್ತಕ ಮತ್ತು ಪುಸ್ತಕದಲ್ಲಿರೋ ಪ್ರಬಂಧಗಳು. ಮೇಡಮ್ ಇವರು ಶುಭ್ರತಾ ಮೇಡಮ್ ಹೇಳಿದಾಗೆ ಇದು ಪ್ರಜಾವಾಣಿ ಹಾಗೂ ವಿಶ್ವವಾಣಿ ಈ ಥರ ಬೇರೆ ಬೇರೆ ಪುಸ್ತಕ ಪೇಪರ್ಗಳಲ್ಲಿ ಪ್ರಕಟಿತವಾದಂಥದ್ದು. ಅವ್ರನ್ನ ತುಂಬ ಬೂಸ್ಟಪ್ ಮಾಡ್ತು ಮತ್ತು ಕರೋನಾ ಟೈಮ್ನಲ್ಲಿ ಬರೆದಿದ್ದು ಪ್ರಕಟಿತ ಆಗಿರುವಂಥದ್ದು. ಅದನ್ನು ಅವರು ಆಮೇಲೆ ಪುಸ್ತಕ ಆಗಿ ವಿಕ್ರಮ್ ಪಬ್ಲಿಕೇಶನ್ನ ಮುಖಾಂತರ ಹೊರತಂದಿದ್ದಾರೆ. ಇವರು ಡಾಕ್ಟರ್ ಶುಭ್ರತಾ, ಇವ್ರ ಡೀಟೇಲ್ಸ್ ಸಹಿತ ಇಲ್ಲಿದೆ. ಈಗ ಡಾಕ್ಟರ್ ಶುಭ್ರತಾ ಅವ್ರ ಬಗ್ಗೆ ಹೇಳಬೇಕಂದ್ರೆ ಭಾಳ ಟ್ಯಾಲೆಂಟೆಡ್ಡು. ಅವ್ರ ಬಗ್ಗೆ ಗೊತ್ತಿರೋ ಶಿವಮೊಗ್ಗದವ್ರಿಗೆ ಗೊತ್ತೇ ಇರುತ್ತೆ ಬಿಡಿ. ಇಲ್ಲಿ ಮೊದಲನೇದು ಏನು, ಅಮ್ಮನ ಚಾದರದ ಕತೆ ಅಂತ ಇದೆ. ಈ ಒಂದು ಟೈಟಲನ್ನು ಯಾಕೆ ಇಟ್ಟಿದ್ದಾರೆ ಅಂದರೆ, ಇದು ಅವರ ಮತ್ತು ಅವರ ತಾಯಿಯ ಒಂದು ಎಮೋಷನ್ಸ್ ಬಗ್ಗೆ ಹೇಳೋದಾದರೆ ಒಂದು ಭಾವನಾತ್ಮಕ ಸಂಬಂಧ, ಅವರ ಶುಭ್ರತಾ ಮತ್ತು ಅವರ ಮಗು ಜೊತೆಗೆ ಶುಭ್ರತಾ ಅವರ ತಾಯಿ ಹಾಗೂ ಶುಭ್ರತಾ ಅವರ ಮಕ್ಕಳು, ಇವರ ಒಂದು ಭಾವನಾತ್ಮಕ ಸಂಬಂಧದ ಬಗ್ಗೆನೂ ಹೇಳ್ತಾ ಇದ್ದು ನನಗನ್ಸಿದ್ದು. ಸೊ ತುಂಬ ಮನೋವೈದ್ಯ ಆಗಿ ಅವರು, ನಾನು ಸುಮಾರು ಅಬ್ಸರ್ವ್ ಮಾಡ್ದಂಗೆ ಸುಮಾರು ಇದು ಚಾಪ್ಟರ್ಗಳಲ್ಲಿ ಅವರು ಸ್ವಲ್ಪ ಭಾವನಾತ್ಮಕ ಸಂಬಂಧಗಳ ಬಗ್ಗೆ ಬರೆದಿದ್ದಾರೆ. ಅವರು ಇನ್ನೂ ಚಿಕ್ಕ ಏಜ್ ಮಕ್ಕಳು ಚಿಕ್ಕವರಿರೋದ್ರಿಂದ ಅವರು ತುಂಬ ಈ ಭಾವನೆಗಳಿಗೆ ಬೆಲೆ ಕೊಡ್ತಾರೆ ಅಂತ ಕಾಣುತ್ತೆ. ಬಟ್ ಒಂದೊಂದು ಚಾಪ್ಟರನ್ನು ತುಂಬ ಚೆನ್ನಾಗಿ ಅನಿಸ್ತು. ತುಂಬ ಸ್ಟ್ರೈಟ್ ಫಾರ್ವರ್ಡು, ಡೈರೆಕ್ಟಾಗಿ ಬರೀತಾರೆ, ಅಲಂಕಾರಿಕ ಭಾಷೆ ಉಪಯೋಗನೇ ಇಲ್ಲ, ಡೈರೆಕ್ಟ್ ಅಂದರೆ ಡೈರೆಕ್ಟು. ಇದರಲ್ಲಿ ಸುಮಾರು ಇದೆ, ಮಾಸ್ಕ್ ಬಗ್ಗೆ ಇದೆ ಕರೋನಾ ಟೈಮ್ನಲ್ಲಿ. ಆಮೇಲೆ ದೇವರು ಹಾಗೂ ದೆವ್ವ ಇವೆರಡೂ ವಿಜ್ಞಾನಕ್ಕೆ ಇನ್ನೂ ನಿಲುಕದಂತಹ ಕ್ಷೇತ್ರಗಳು. ಇದರ ಬಗ್ಗೆ ನಾನೇನು ಹೇಳಕ್ಕೆ ಹೋಗಲ್ಲ, ಯಾಕಂದ್ರೆ ನಾನು ದೇವರನ್ನೂ ನಂಬ್ತೀನಿ ಹಾಗೂ ನೆಗೆಟಿವ್ ಎನರ್ಜಿ ಇದ್ದರೂ ನಾನು ಅಷ್ಟು ಅದಕ್ಕೆ ಒಂದು ಗಮನ ಕೊಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಒಬ್ಬ ಡಾಕ್ಟರಾಗಿ ಇವರು ಶುಭ್ರತಾ ಅವರು ಸಹಿತ ದೇವರ ಬಗ್ಗೆ ಆಗಲಿ ಅಥವಾ ಈ ದೆವ್ವದ ಬಗ್ಗೆ ಆಗಲಿ ಅದರ ಅವೇರ್ನೆಸ್, ಅದನ್ನು ಹೇಗೆ ಅವರು ಜನಕ್ಕೆ ತಿಳಿಪಡಿಸ್ತಿದ್ರು, ಅದರಿಂದ ಏನು ಪರಿಣಾಮ ಆಯಿತು ಅನ್ನೋದನ್ನ ಕೆಲವು ಅಂದರೆ ದವ, ದುವ ಮತ್ತು ದೆವ್ವ ಈ ಥರದ ಒಂದು ಚಾಪ್ಟರ್ಗಳಲ್ಲಿ ಬರ್ಸಿದ್ದಾರೆ. ಕೋವಿಡ್ ಸಂದರ್ಭದ್ದು ಮಾಸ್ಕ್ ಬಗ್ಗೆ ಎಲ್ಲ ಕರೋನಾ ಟೈಮ್ನಲ್ಲಿ ಬರೆದಿದ್ದಾರೆ ಒಂದೆರಡು ಮೂರು ಚಾಪ್ಟ್ರಲ್ಲಿ. ಆಮೇಲೆ ಅಡುಗೆ ಬಗ್ಗೆ, ಅಡುಗೆ ಯಾಕೆ ಮಾಡಬೇಕು, ಹೆಂಗಸರಾದ್ಮೇಲೆ ಅಡುಗೆ ಮಾಡೋದು ತಪ್ಪಲ್ಲ ಅಂತ ಕೆಲವರು ಅಂದ್ಕೊಂಡ್ರೆ, ಕೆಲವರು ನಾನು ಎಲ್ಲದರಲ್ಲೂ ಈಕ್ವಲ್ಲು ಗಂಡಸಿಗೆ ನಾನು ಯಾಕೆ ಅಡುಗೆ ಮಾಡಬೇಕು, ಅಡುಗೆ ಮಾಡಿದ್ರೆ ಮಾತ್ರ ನನಗೆ ರೆಕಗ್ನಿಷನ್ ಅಂತ ಕೆಲವರು ಅನ್ಕೋತಾರೆ. ಆದರೆ ಇಲ್ಲಿ ಅಂದರೆ ನಂದು ಅದೇ ಒಪಿನಿಯನ್ನು, ನಮಗೆ ಪ್ರೀತಿ ಪಾತ್ರರಿಗೋಸ್ಕರ ನಾವು ಅಡುಗೆ ಮಾಡೋದ್ರಲ್ಲಿ ಯಾವ ಕೀಳರಿಮೆನೂ ಬೇಡ. ನಳನೂ ಇದ್ದ, ಭೀಮನೂ ಇದ್ದ, ಎಲ್ಲ ಅಡುಗೆ ಮಾಡಿದವ್ರೆ. ಪುರಾಣ ಪಾತ್ರಗಳು ಮಹಾವೀರರು, ಶೂರರು, ಅವ್ರ ಮುಂದೆ ಈಗಿನ ಕಾಲದ ಜೆಂಟ್ಸ್ ಇನ್ನೇನೂ ಅಲ್ಲ. ಆದರೆ ನಾವು ಯಾವುದೇ ಕಾರಣಕ್ಕೂ ನಾವು ಮಾಡುವಂತಹ ಕೆಲಸವನ್ನು ಬೇರೆಯವ್ರಿಗೆ, ಪುರುಷರಿಗೆ ಕಂಪೇರ್ ಮಾಡಿ ನಾವು ಕೀಳು ಅಂತ ಅಂದ್ಕೊಳ್ಳೋದು ಬೇಡ. ಆಮೇಲೆ ಗಂಡು ಹೆಣ್ಣು, ಒಂದು ಫಿಮೇಲ್ ಅಥವಾ ಮೇಲ್ ಒಂದು ಮಗುವಿನ ಬಗ್ಗೆ ಯಾವ ಥರ ಒಂದು ಮನೆಗಳಲ್ಲಿ ನಡೆಯುತ್ತೆ, ಈಗಿನ ಕಾಲದಲ್ಲೂ ಎಜುಕೇಟೆಡ್ ಫ್ಯಾಮಿಲೀಸಲ್ಲೂ ನಡೆಯುತ್ತೆ ಡಿಸ್ಕಷನ್ಸು. ಆಮೇಲೆ ಭಾಷೆಗಳ ಬಗ್ಗೆ, ಮಾತೃಭಾಷೆ ಬಗ್ಗೆ, ಹಾಗೂ ವಿಮಾನ್ಸ್ನಲ್ಲಿ ಅವರ ಜೀವನ ಕೆಲವೊಂದೆರಡು ಚಾಪ್ಟರ್ಸು, ಅಂದರೆ ಅವರು ಅಲ್ಲಿ ಇದು ಮಾಡುವಾಗ, ಕಲಿಯುವಾಗ, ವರ್ಕ್ ಮಾಡುವಾಗ, ಫ್ರಾಯ್ಡ್ ಅವರ ಕೆಲವು ತತ್ವಗಳು, ಮತ್ತು ಅವರು ಜಿಮ್ಗೆ ಹೋಗಿದ್ದು, ಸ್ವಿಮ್ಮಿಂಗ್ ಕಲಿಯೋಕ್ಕೆ ಹೋಗಿದ್ದು, ಅವರು ಎಷ್ಟು ಸಂಪ್ರದಾಯಸ್ಥರು, ಎಷ್ಟು ಒಂಥರ ಮಾನ ಮರ್ಯಾದೆ ಅಂದರೆ ಆ ಥರ ತುಂಬ ಮರ್ಯಾದೆಗೆ ಅಂಜುವಂತಹ ಜನ, ಅಂಥ ಒಳ್ಳೆ ಡಾಕ್ಟ್ರು, ಅಂಥ ಒಳ್ಳೆ ಪೊಸಿಷನಲ್ಲಿದ್ದಾರೆ. ಆದರೂ ಅವ್ರು ಎಷ್ಟು ಬೆಲೆ ಕೊಡ್ತಾರೆ, ಎಕ್ಸ್ಪೋಸ್ ಮಾಡಬಾರ್ದು, ಈ ಥರದ್ದೆಲ್ಲ ಅವರು ತುಂಬ ಚಿಕ್ಕ ಚಿಕ್ಕ ವಿಷಯಗಳನ್ನು ಅವರು ತುಂಬ ಚೆನ್ನಾಗಿ ನಿರೂಪಿಸಿದ್ದಾರೆ. ಶಾರ್ಟ್ ಶಾರ್ಟ್ ಚಾಪ್ಟರ್ಸು, ತುಂಬ ಲೆಂತಿಯಾಗೇನಿಲ್ಲ, ಬಟ್ ಅವ್ರು ಏನು ಹೇಳಬೇಕು ಅಂದ್ಕೊಂಡಿದ್ರೆ ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಮಕ್ಳಿಗೆ ಕತೆ ಹೇಳೋದು, ಮಕ್ಕಳಿಗೆ ಅವ್ರ ಮಗು ಸ್ಕೂಲ್ಗೆ ಹೋದಾಗ PTM ಹೇಗಿತ್ತು, ಪೇರೆಂಟ್ಸ್ ಟೀಚರ್ ಮೀಟಿಂಗು, ಬರ್ತ್ಡೇ ಬಗ್ಗೆ, ವಾಟ್ಸಾಪ್ ಗ್ರೂಪ್ಗಳ ಬಗ್ಗೆ, ಆಮೇಲೆ ಸ್ಪಿಟಿಂಗ್ ಅದ್ರ ಬಗ್ಗೆನೂ ಇದೆ, ಕ್ಲೆನ್ಲಿನೆಸ್ ಬಗ್ಗೆ, ಆಮೇಲೆ ಮಕ್ಕಳು ಕತೆ ಕೇಳೋದು, ಆಮೇಲೆ ಹೀಗೆ ಕಡೆಯಲ್ಲಿ ದೇವರನ್ನು ಅರಸುತ್ತಾ ಒಂದು ಆಧ್ಯಾತ್ಮಿಕವಾಗಿ ಪ್ರತಿಯೊಂದ್ರ ಜೊತೆಯಲ್ಲೂ ನನಗನ್ಸಿದ್ದು ತುಂಬಾ ಇದು ಸ್ಟ್ರೈಟ್ ಫಾರ್ವರ್ಡು ಮತ್ತು ಅವ್ರ ಮನಸ್ಸಲ್ಲಿದ್ದನ್ನು ಯಾವುದೇ ರೀತಿಯ ಫ್ಲವರಿ ಲ್ಯಾಂಗ್ವೇಜ್ ಯೂಸ್ ಮಾಡ್ದಲೇ ತುಂಬ ಡೈರೆಕ್ಟಾಗಿ ನೇರವಾಗಿ ಬರೆದಿದ್ದಾರೆ. ಈ ಥರದ ಪುಸ್ತಕಗಳು ಕಲೆಕ್ಷನ್ ಮಾಡ್ಕೊಳ್ಳುವಂಥದ್ದೇ. ಇದನ್ನು ಒಬ್ಬ ಡಾಕ್ಟರ್ ಆಗಿದ್ದರೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಅವ್ರ ಫೀಲಿಂಗ್ಸ್ನ, ಅವರ ಈ ಪುಸ್ತಕದ ಒಂದು ಬರಹಗಳನ್ನು. ನನಗೆ ಸಾಕಷ್ಟು ಮಟ್ಟಿಗೆ ಇದರಿಂದ ಸಂತೋಷ ಆಯಿತು. ಇದೇ ರೀತಿ ಎಲ್ಲ ಡಾಕ್ಟರ್ಸು ಮುಂದುವರಿಲಿ, ಅವರ ಒಂದು ಎಕ್ಸ್ಪೀರಿಯನ್ಸ್ ವೃತ್ತಿ ಜೀವನದ್ದು ಅಥವಾ ಒಂದು ಗೃಹಕೃತ್ಯದ್ದು ಯಾವುದೋ ಒಂದು ಅದರಲ್ಲಿ ಏನೋ ಒಂದು ಇರುತ್ತೆ ಮಾರಲ್ ಅನ್ನುವಂಥದ್ದನ್ನೇ ಬರೀತಾರೆ ಡಾಕ್ಟರ್ಸ್. ಅವರು ಏನೂ ಟೈಮ್ ವೇಸ್ಟ್ ಮಾಡಲ್ಲ, ಎಲ್ಲ ಡಾಕ್ಟರ್ಸು ಅಷ್ಟೇ ನಾನು ಅಬ್ಸರ್ವ್ ಮಾಡಿದಾಗೆ. ಸೊ ದಯವಿಟ್ಟು ಇದೊಂದು ಪುಸ್ತಕವನ್ನು ಎಲ್ಲರೂ ಕೊಂಡು ಓದಿ. ಇದು ತುಂಬಾ ಸಂಗ್ರಹಿಸಲು ಯೋಗ್ಯವಾಗಿರುವಂಥ ಒಂದು ಪುಸ್ತಕ. ಪ್ರಕಟಣೆ ವಿಕ್ರಮ್ ಪಬ್ಲಿಕೇಶನ್. ಪುಸ್ತಕದ ಲೇಖಕಿ doctor K Shubhrata, psychiatrist, Shivamogga. ಬೆಲೆ 150 ರೂಪಾಯಿಗಳು. ಇಂಟ್ರೆಸ್ಟ್ ಇರೋರು ವಿಕ್ರಮ್ ಪಬ್ಲಿಕೇಶನ್ ಅಥವಾ ಆಶಾ ವಿಶ್ವನಾಥ್ ಮೇಡಮ್ ಕಂಪನಾಂಕ ಡೈರೆಕ್ಟರ್ ಅವರನ್ನು ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.